ಡ್ರೀಮ್ ಪ್ರಾಜೆಕ್ಟ್ ಅಂತ ಇರುತ್ತೆ, ನಾನು ಈ ಥರದೊಂದು ಪಾ ಪಾತ್ರ ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತ, ನಿಮ್ಮ ಡ್ರೀಮ್ ಯಾವುದು ಅಂತ?
ಸದ್ಯಕ್ಕೆ ಹೊಸ ಡ್ರೀಮ್ ಇದೆ <laughs> ನನಗೆ. ಒಂದು ಆರ್ಮಿನಲ್ಲಿ ಒಂದು ವಾರ್ ಫಿಲ್ಮ್ ಮಾಡಬೇಕು ಅನ್ನೋ ತುಂಬ ಆಸೆ.
ಓಕೆ.
ಒಂದು ಆರ್ಮಿ ಆಫೀಸರ್ ಆಗಿ, ಯಾ ಪ್ರಿಫರಬ್ಲಿ ಒಂದು ಆರ್ಮಿ ಆಫೀಸರ್ ಆಗಿ, ಸಮಥಿಂಗ್ ಲೈಕ್ ಊರಿ ಅಥವಾ ನಾವು ಇನ್ನೊಂದು ನೋಡಿದ್ವಲ್ಲ ಸ್ಯಾಮ್ ಬಹಾದೂರ್, these films ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ.
ಹಾಂ. ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ.
So I definitely want to do something like that.
Super.
Yeah.
Okay, Daali Dhananjay ಮತ್ತು ನೀವೆಲ್ಲ ಕೂಡ ಆ ದಿನಗಳಿಂದ ಅವ್ರನ್ನ ನೋಡಿದ್ದೀರಾ. ಸೊ ಡಾಲಿ ಧನಂಜಯ್ ಅಂತ ಬಂದಾಗ ಇವತ್ತು ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಂಥ ನಟ. ಸೊ ನಿಮ್ಮಿಬ್ಬರ ಗೆಳೆತನದ ಬಗ್ಗೆ ಹೇಳೋದಾದ್ರೆ?
ನನಗೆ ಧನಂಜಯ ಅವರು is a friend who'll never mince his words. Mince his words ಅಂದರೆ ನನ್ನ ಹತ್ರ ಅಂತೂ ಅವ್ನು ಸುಳ್ಳು ಹೇಳಲ್ಲ.
ಹ್ಞೂ
ಅವ್ನು ನನಗೆ ಅನ್ ಅವನಿಗೇನು ಅನ್ನಿಸ್ತೋ ಅವ್ನು ನನಗೆ ಡೈರೆಕ್ಟಾಗಿ ಹೇಳ್ತಾನೆ, ನಾನು ಕೂಡ ಹಾಗೆ.
ಹ್ಞೂ ಹ್ಞೂ
ಸೊ ಮುಚ್ಚುಮರೆ ಅಲ್ಲ, ಜಸ್ಟ್ ನಾರ್ಮಲ್ ಕಾಮನ್ ಫ್ರೆಂಡ್ಶಿಪ್ ಅಲ್ಲ, we are very honest with each other. So ಅದು ನಾನು ಬಹಳ ವ್ಯಾಲ್ಯೂ ಮಾಡ್ತೀನಿ.
ಹ್ಞೂ.
ತುಂಬ ಕಡಿಮೆ ಜನ ಆ ಥರ ಸಿಗೋದು ನಮ್ಮ ಜೀವನದಲ್ಲಿ, you know who tell you the truth.
ಹೌದು. ಹ್ಞೂ
So Dhananjay ನನಗೆ ಯಾವಾಗಲೂ he's always told me the truth about things. And ಕನ್ನಡದ ಮೇಲಿರುವಂಥದ್ದು ಪ್ರೀತಿ, ಅಂದರೆ ಭಾಷೆ ಮೇಲೆ ಇರುವಂಥದ್ದು ಪ್ರೀತಿ ಕೂಡ ನನ್ನ ಒಳಗೆ ಹುಟ್ಟಿಸಿದ್ದು, ಹಾಗೆ ಆಗಲೂ ಈಗ ಕೂಡ ಬಳಸ್ ಬೆಳೆಸ್ತಾ ಇರೋದು ಧನಂಜಯ ಒಂದು ದೊಡ್ಡ ಕಾರಣ ಅದಕ್ಕೆ.
ಹ್ಞೂ. Okay.
I think he is very well versed in Kannada. ಅವ್ರಿಗೂ ಈ ಭಾಷೆ ಮೇಲೆ ತುಂಬ ಪ್ರೀತಿ ಇದೆ, ನಮ್ಮ ನಾಡಿನ ಮೇಲೆ ತುಂಬ ಪ್ರೀತಿ ಇದೆ.
ಹೌದು.
ಸೊ ಅವರಿಂದ ನಾನು ತುಂಬ ಬುಕ್ಸ್ ವಿಚಾರ ಅದೆಲ್ಲ ಮಾತಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಆ್ಯಂಡ್ I think ಈಗ I can see him soaring. ನೀವು ಹೇಳಿದ ಹಾಗೆ his career is at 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 its peak and ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಕೂಡ.
ಹ್ಞೂ ಹ್ಞೂ
So I am very proud, very happy.
Okay. ಈ ಗಾಸಿಪ್ ಆ್ಯಂಡ್ ನೆಗೆಟಿವ್ ಮಾಡ್ ಮಾತಾಡೋರು, ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನು ಮಾಡೋರಿಗೆ Sruthi Hariharan ಅವರು ಡೈರೆಕ್ಟಾಗಿ ಪಂಚಿಂಗ್ ಆಗಿ ಏನು ಹೇಳ್ತಾರೆ ಅಂತೇಳಿ?
ನೀವು ನಿಮ್ಮ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ,
ಹಾಂ, <laughs> ಅಷ್ಟೇ.
ನಿಮ್ಮ ಟೈಮ್ ನಿಮ್ಮ ಜೀವನ ವೇಸ್ಟ್ ಮಾಡ್ತಿದ್ದೀರಾ. ಪ್ಲೀಸ್ ದಯವಿಟ್ಟು ಬೇರೆ ಏನಾದರೂ ಒಳ್ಳೆ ಕೆಲಸ ಮಾಡಿ.
ಓಕೆ. ಈಗ eighty four eighty six K ಜಿಗೆ ಹೋಗ್ತೀರಾ, ಇಳಿಸ್ಕೊಂಡಿದ್ದೀರಾ. ಸೊ ನಮ್ಮಂಗೆ ಆಸೆ ಇರುತ್ತೆ, ನಿಮ್ಮ ನಮ್ಮಂತ ನಾ ಸಣ್ಣ ಆಗಬೇಕು ಅಂತ ತುಂಬ ಕನಸು ಕಟ್ಕೊಂಡವ್ರಿಗೆ ಏನು ಹೇಳ್ತೀರಾ? ಯಾವ ಥರ ನಾವು ನಮ್ಮನ್ನು ತೊಡಗಿಸ್ಕೊಳ್ಬೇಕು ಅಂತ ಹೇಳಿ?
ಮೊದಲನೇದಾಗಿ ನಮ್ಮ ಒಳಗೆಯಿಂದ ಒಂದು ಕಮಿಟ್ಮೆಂಟ್ ಬರಬೇಕು.
ಹ್ಞೂ
ಕಮಿಟ್ ಮಾಡಿದ್ರೆ ಬಿಡೋದೇ ಇಲ್ಲ. ಅಂದರೆ ನಾವು ನಾಳೆ, ನಾನು ನಿಮಗೆ ಹೇಳಿದ್ನಲ್ಲ, ನಾಳೆ ಎದ್ದು ನಾವು ವರ್ಕೌಟ್ ಮಾಡಿಲ್ಲ, ಇಲ್ಲ ಡಯಟ್ ಮಾಡಿಲ್ಲ ಅಂದರೆ ಏನೋ ಒಂದಾಗುತ್ತೆ ದೊಡ್ಡದಾಗಿ ನಮ್ಮ ಮನಸ್ಸಲ್ಲಿ.
ಹ್ಞೂ
ಆ ಥರ ಒಂದು ಸ್ವಿಚ್ ಇದೆಯಲ್ಲ, ಆ ಸ್ವಿಚ್ ಆನ್ ಆದರೆ ನಾವು ಏನು ಬೇಕಾದರೂ ಮಾಡ್ಬೋದು.
ಹ್ಞೂ
ಸೊ ಅದು ಮೊದಲನೇದಾಗಿ ಆ ಸ್ವಿಚ್ ಆನ್ ಆಗಬೇಕು ತಲೆಯಲ್ಲಿ, ಮಾಡಲೇಬೇಕು ಒಂದು ಹಠ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬಿಟ್ಟರೆ ಈಗ ಇತ್ತೀಚೆಗೆ ತುಂಬ ಸಪೋರ್ಟ್ ಮಾಡೋಕ್ಕೆ ತುಂಬ ಜನ ಇದ್ದಾರೆ. There are dietitians, there are trainers. So ನಾನು ಯಾವಾಗಲೂ ಎಲ್ರಿಗೂ ಹೇಳೋದು ಈಗ is get a good trainer.
ಹ್ಞೂ ಹ್ಞೂ ಹ್ಞೂ
ಒಂದು ಟ್ರೈನರ್ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಆಗುತ್ತೆ. And commit to the process, but trainer and surrender,
trainer ಬೇಕು. ಹ್ಞೂ. Trainer and surrender.
surrender to trainer.
ಏ ಸೂಪರ್. <laughs> ಎಸ್, ನಿಮ್ಮ ಈ ಜರ್ನಿಯನ್ನ ಒಂದು ಗಂಟೆಗಳ ಕಾಲ ಅದ್ಭುತವಾಗಿ ಹೇಳಿದ್ರಿ. ಅದ್ಭುತ ಅದ್ಭುತವಾದ ವಿಚಾರಗಳು, ಒನ್ ಅವರ್ ಮಾತಾಡಿದೀವಿ ನಾವು, ಅದ್ಭುತವಾದ ವಿಚಾರಗಳನ್ನ ಹಂಚ್ಕೊಂಡ್ರಿ.
ಒಂದು ಗಂಟೆ ಆಗೋಯ್ತಾ ಯಶೋಧ? ವಾವ್.
ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಮನ್ನ ಪ್ರೀತಿಸುವಂತ ಅಭಿಮಾನಿಗಳಿಗೆ ಹೇಗಿರ್ಲಿ ಅಂತ ಹೇಳಿ ನೀವು ಆಶಿಸ್ತೀರಾ ಅಂತ ಹೇಳಿ?
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ನೋಡೋ ಎಲ್ಲ ಕನಸುಗಳು ನನಸಾಗಲಿ.
ಹ್ಮ್
Do the right thing ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಮತ್ತು ಎಂಜಾಯ್ ಮಾಡಿ ಲೈಫ್ನ, ಸಖತ್ತಾಗಿ ಎಂಜಾಯ್ ಮಾಡಿ, ಸೆಲೆಬ್ರೇಟ್ ಮಾಡಿ ಜೀವನಾನ, because there's only one life.
ಹ್ಞೂ ಹ್ಞೂ ಓಕೆ Okay so ನೀವು ಕೂಡ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಯಾವ ಒಂದು ಸಿನಿಮಾನ ರಿಲೀಸ್ ಮಾಡಿ, ಡೈರೆಕ್ಟ್ ಮಾಡಿ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ಅದು Release ಆಗಲಿ, ನಾವೆಲ್ಲರೂ ಕೂಡ ಆ ಸಿನಿಮಾನ ನೋಡಿ ಎಂಜಾಯ್ ಮಾಡಿ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಾಣಲಿ ಅನ್ನೋದೇ ಆಸೆ.
Thank you.
ಸೊ ನಿಮ್ಮ ಈ ಹದಿಮೂರು ವರ್ಷಗಳ ಜರ್ನಿ ನಿಜಕ್ಕೂ ಅದ್ಭುತವಾಗಿತ್ತು, ಅಪ್ ಆ್ಯಂಡ್ ಡೌನ್ಸ್ ಇತ್ತು. ಇನ್ನೊಂದು ಮುಖ್ಯವಾಗಿ ಕೇಳಬೇಕು, ಅಪ್ ಆ್ಯಂಡ್ ಡೌನ್ಸ್ ಅಂತ ಎಲ್ಲರ ಲೈಫಲ್ಲಿ ಇದ್ದೇ ಇರುತ್ತೆ. ಸೊ ನಾವು ಡೌನ್ ಆದ್ವಿ ಅಂತ ಹೇಳಿ ಕೊರಗುವವರಿಗೆ ಏನು ಹೇಳ್ತೀರಾ ಅಂತ ಫೈನಲಿ?
ಒಂದು ಅಪ್ ಬಂದೇ ಬರುತ್ತೆ ಯಾವತ್ತಾದರೂ ಒಂದಿನ.
ಹಾಂ ಓಕೆ
ಆದರೆ ಆ ಅಪ್ ಬರೋಕ್ಕೆ ನಾವೇ ಕೆಲಸ ಮಾಡಬೇಕು, ಅದು ನಾವೇ ಕಷ್ಟಪಡಬೇಕು.
ಹ್ಞೂ ಹ್ಞೂ
ಆ ಕೆಲಸ ಮಾಡೋದನ್ನು ಮಾತ್ರ ನಿಲ್ಲಿಸ್ಬೇಡಿ, ಆಮೇಲೆ ಬಂದೇ ಬರುತ್ತೆ.
ಓಕೆ ಮರ್ ಮರಳಿ ಪ್ರಯತ್ನವ ಮಾಡಿ ಅಂತ.
ಪ್ರಯತ್ನ ಮಾಡಲೇಬೇಕು. ನಮ್ಮನ್ನು ಎತ್ತಿ, like lift yourself up, ಅದು ನಾವೇ ಮಾಡೋಕ್ಕೆ ಸಾಧ್ಯ, ಬರೀ ಯಾರಿದ್ರೂ ಮಾಡೋಕ್ಕಾಗಲ್ಲ.
ಹ್ಞೂ Super, thank you so much madam, ನಮಗೆ ಟೈಮ್ ಕೊಟ್ಟು ಬಂದು ಕೂತು ನಮ್ಮಲ್ಲಿ ನಮ್ಮ ಜೊತೆ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ದಕ್ಕೆ thank you so much and all the best. ನಿಮ್ಮ ಕನಸುಗಳೆಲ್ಲವೂ ಕೂಡ ನನಸಾಗಲಿ.
Thank you Yashoda. And ನಾನು ನೀವು ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀರಾ, thank you so much. ನಿಮ್ಮ ಬಗ್ಗೆ ನಾವೆಲ್ಲರೂ ಮಾತಾಡ್ತೀವಿ. What a sweetheart you are, so thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.